ಒಬ್ಬ ರಣಬೇಟೆಗಾರನ ಕಥೆಯನ್ನು ತಮ್ಮೆದುರಿಗೆ ಇವತ್ತು ಹೇಳ್ತಾ ಇದ್ದೇನೆ. ಭಾರತದ ಜೇಮ್ಸ್ ಬಾಂಡ್. ಸ್ನೇಹಿತರೆ ನಮಸ್ಕಾರ, ನಾನು ರವೀಂದ್ರ ಜೋಶಿ, I am Joshi. ಒಬ್ಬ ರಣಬೇಟೆಗಾರನ ಕಥೆಯನ್ನು ತಮ್ಮೆದುರಿಗೆ ಇವತ್ತು ಹೇಳ್ತಾ ಇದ್ದೇನೆ. ಭಾರತದ ಜೇಮ್ಸ್ ಬಾಂಡ್, 80ರ ಪ್ರಾಯ ಈಗ, ಆದರೆ ಆತನ ಚೈತನ್ಯ ಇನ್ನೂ ಉಡುಗಿಲ್ಲ. ಇವತ್ತಿಗೂ ಭಾರತ ದೇಶದ ಪ್ರತಿ ಮನೆಯಲ್ಲಿಯೂ ಈತ ಜನಜನಿತನಾದಂಥ ವ್ಯಕ್ತಿ. ಈ ಕಳೆದ 11 ವರ್ಷಗಳಲ್ಲಂತೂ ಇವರ ತಂತ್ರಗಾರಿಕೆ ಇದೆಯಲ್ಲ, ಅದು ಭಾರತದ ಕೀರ್ತಿ ಪತಾಕೆಯನ್ನು ಇನ್ನಷ್ಟು ಎತ್ತರಕ್ಕೆ ಕೊಂಡೊಯ್ದಂಥ ವ್ಯಕ್ತಿ ಈತ. ಹೆಸರು ಅಜಿತ್ ಡೋವಾಲ್. ಯಾವ ಕೆಲಸ ಮಾಡಲಿಲ್ಲ ಹೇಳ್ರಿ ಈ ಮನುಷ್ಯ. ಈ ಮನುಷ್ಯ ಅಮೃತಸರದ ಗೋಲ್ಡನ್ ಟೆಂಪಲ್ ಎದುರುಗಡೆ ಈತ ರಿಕ್ಷಾವಾಲನಾಗಿ ಸೈಕಲ್ ರಿಕ್ಷಾವನ್ನು ತುಳ್ಕೊಂಡು ಓಡಾಡಿದರು ಉಗ್ರಗಾಮಿಗಳನ್ನ ಬಂಧಿಸಲಿಕ್ಕಾಗಿ. ಈತ ಪಾಕಿಸ್ತಾನಕ್ಕೆ ಹೋಗಿ 7 ವರ್ಷಗಳ ಕಾಲ ಅಲ್ಲಿದ್ದು ಅಲ್ಲಿ ಉಗ್ರರ ಚಟುವಟಿಕೆಗಳನ್ನ ಭೇದಿಸ್ತಾ ಭಿಕ್ಷುಕನಾಗಿ ಅಲ್ಲಿಯ ರಸ್ತೆಗಳಲ್ಲಿ ಓಡಾಡಿದರು. ಒಬ್ಬ ಕ್ಷೌರಿಕನ ಅಂಗಡಿಯಲ್ಲಿರುವಂಥ ಕ್ಷೌರದ ಕೂದಲುಗಳನ್ನು ತೆಗೆದುಕೊಂಡು ಹೋಗಿ ಇವರು ನಿಜವಾಗಲೂ ಭಾರತದ ವಿರುದ್ಧ ಯಾವ ರೀತಿ ಷಡ್ಯಂತ್ರವನ್ನು ಮಾಡ್ತಾ ಇದ್ದಾರೆ, ಯುರೇನಿಯಂ ಎನ್ರಿಚ್ಮೆಂಟ್ ಆಗ್ತಾ ಇದೆಯಲ್ಲ ಅಂತ ಕಂಡುಹಿಡಿದ್ರು. ಒಂದಲ್ಲ ಎರಡಲ್ಲ, ಈತನ ಸಾಹಸಗಾಥೆಯನ್ನು ಹೇಳಲಿಕ್ಕೆ ಗಂಟೆಗಳಾದರೂ ಸಾಲೋದಿಲ್ಲ. ಆದರೆ ಅತ್ಯಂತ ಕ್ಲುಪ್ತವಾಗಿ ಕೆಲವೇ ಕೆಲವು ಘಟನೆಗಳನ್ನು ತಮ್ಮೆದುರಿಗೆ ಪ್ರಸ್ತುತಪಡಿಸ್ತಾ ಇದ್ದೀನಿ. ಸ್ನೇಹಿತರೆ, 1945 ಜನವರಿ 20ನೇ ತಾರೀಕು ಇವರು ಜನಿಸಿದ್ದು. ಉತ್ತರಾಖಂಡದ ಪೌರಿ ಗಡ್ವಾಲ್ ಅನ್ನುವಂಥ ಊರಿನಲ್ಲಿ ಜನಿಸಿದ್ದು. ಇವರು ತಂದೆ ಆರ್ಮಿಯಲ್ಲಿದ್ದಂಥ ಮನುಷ್ಯ. ಹೀಗಾಗಿ ಈತ ಸ್ವಾಭಾವಿಕವಾಗಿ ಅಜ್ಮೇರ್ನ ಮಿಲಿಟರಿ ಸ್ಕೂಲ್ನಲ್ಲಿ ಅಭ್ಯಾಸ ಮಾಡ್ತಾರೆ. ಆಗ್ರಾದ ಯೂನಿವರ್ಸಿಟಿನಲ್ಲಿ ಎಕನಾಮಿಕ್ಸ್ನಲ್ಲಿ ಮಾಸ್ಟರ್ಸನ್ನು ಮಾಡ್ತಾರೆ. ಅದಾದಮೇಲೆ UPSCಯಲ್ಲಿ ಮೊದಲ ಅಟೆಂಪ್ಟ್ಗೆ IPS ಅಧಿಕಾರಿ ಆಗ್ತಾರೆ. ನಡೆದದ್ದು ತಲ್ಲಿಚೇರಿಯಲ್ಲಿ ನಡೆದಂಥ ಒಂದು ಘಟನೆ. 28/7/1971ಕ್ಕೆ ತಲ್ಲಿಚೇರಿಯ ಒಂದು ಹೋಟೆಲ್ ಹೆಸರು ನೂರ್ ಜಹಾನ್ ಹೋಟೆಲ್ ಅಂತ. ಆ ಹೋಟೆಲ್ನಲ್ಲಿ ಒಬ್ಬ ವ್ಯಕ್ತಿ ತನ್ನ ಪಾದರಕ್ಷೆ ಎಸಿತಾನೆ. ಯಾವ ಈರ್ಷೆಗೋ ಯಾವ ದ್ವೇಷಕ್ಕೋ ಗೊತ್ತಿಲ್ಲ, ಅಲ್ಲಿ ಶುರುವಾದಂಥ ಭುಗಿಲೆದ್ದಂಥ ಕೋಮು ಘರ್ಷಣೆ ಇಡೀ ಕೇರಳವನ್ನು ಅಲ್ಲಾಡಿಸ್ಲಿಕ್ಕೆ ಶುರು ಮಾಡಿಬಿಡುತ್ತೆ. ಅವಾಗ ಕಾಂಗ್ರೆಸ್ನ ಕೆ ಕರುಣಾಕರನ್ನು ಗೃಹ ಸಚಿವರಾಗಿರ್ತಾರೆ. ನಮ್ಮ ಅಜಿತ್ ಡೋವಾಲ್ ಅವರು ಅವಾಗ ಕೊಟ್ಟಾಯಂನಲ್ಲಿ DSP ಆಗಿ ಕೆಲಸವನ್ನು ಮಾಡ್ತಾ ಇರ್ತಾರೆ. DSP ಆಗಿ ಕೆಲಸ ಮಾಡ್ತಾ ಇದ್ದಂಥ ವ್ಯಕ್ತಿಗೆ ಇದ್ದಕ್ಕಿದ್ದ ಹಾಗೆ ಯಾವಾಗ ಈ ಕೋಮು ಘರ್ಷಣೆ ಜಾಸ್ತಿ ಆಗಿಬಿಡುತ್ತೋ ಅವಾಗ ಯಾರಿಗೆ ಕೊಟ್ಟು ಈ ಸಂಘರ್ಷವನ್ನು ಕಡಿಮೆ ಮಾಡಲಿಕ್ಕೆ ಸಾಧ್ಯ, ಯಾರು ಇದನ್ನು ಹತೋಟಿಗೆ ತರಲಿಕ್ಕೆ ಸಾಧ್ಯ ಅಂತ ಆಲೋಚನೆ ಮಾಡಿದಾಗ IPS ಆಫೀಸರ್ಗಳೆಲ್ಲ ಹೇಳ್ತಾರೆ, ಒಬ್ಬ ವ್ಯಕ್ತಿ ಇದನ್ನು ಅಜಿತ್ ಡೋವಲ್ ಅಂತ, ಆತನನ್ನು ಕರ್ಕೊಂಬಂದರೆ ಈ ತಲ್ಲಿಚೇರಿಯಲ್ಲಿ ನಡೆದಂಥ ಈ ನಡೀತಾ ಇರುವಂಥ ಹಿಂಸಾಚಾರ ಏನಿದೆ ಇದನ್ನು ಕಂಟ್ರೋಲಿಗೆ ತರಬಹುದು. ಆತ ತಂತ್ರಗಾರ, ಕೇವಲ ಪೊಲೀಸ್ ಫೋರ್ಸನ್ನು ಬಳಸಿ ಅಥವಾ ಕೇಂದ್ರದ ಭದ್ರತಾ ಪಡೆಯನ್ನು ಬಳಸಿ ಆತ ನಿಯಂತ್ರಣವನ್ನು ತರುವ ವ್ಯಕ್ತಿ ಅಲ್ಲ, ಸ್ವತಃ ತನ್ನ ತಂತ್ರಗಾರಿಕೆಯಿಂದ ತನ್ನ ಹಿಡಿತವನ್ನು ತರ್ತಾನೆ, ಇಡೀ ವಾತಾವರಣ ಸರಳ ಆಗುವ ಹಾಗೆ ಮಾಡ್ತಾರೆ. ತಕ್ಷಣ ಕೆ ಕರುಣಾಕರನ್ ಈ ಅಜಿತ್ ಡೋವಾಲ್ ಅವರನ್ನು ಕರೆಸ್ಕೋತಾರೆ. ಅಜಿತ್ ಡೋವಾಲ್ ಸಂಪೂರ್ಣವಾದಂಥ ಘಟನೆಯನ್ನು ಅವಲೋಕಿಸ್ತಾರೆ, ನಡೆದ ಘಟನೆಯನ್ನು, ಇದರ ಹಿಂದಿರುವ ವ್ಯಕ್ತಿಗಳಾರು ಎಲ್ಲ ನೋಡ್ತಾರೆ. ಎರಡೂ ಪಕ್ಷದವರು ಕೂಡಿಸ್ಕೊಂಡು ಮಾತುಕತೆಯನ್ನು ನಡೆಸ್ತಾರೆ. ಮಾತುಕತೆ ನಡೆದ ಮೇಲೆ ಎಲ್ಲಿಗೆ ಪ್ರಸಂಗ ಬಂದು ನಿಲ್ಲತ್ತೆ ಅಂತಂದರೆ, ನಿಮ್ಮ ನಿಮ್ಮ ವಸ್ತುಗಳನ್ನು ನಾವು ಯಾವ ಲೂಟಿ ಮಾಡಿವೆ ನಿಮಗೂ ವಾಪಸ್ ಕೊಡ್ರಿ ಅಂತ ಹಿಂದೂಗಳಿಗೆ ಮುಸಲ್ಮಾನರು ಹೇಳ್ತಾರೆ. ಮುಸಲ್ಮಾನರ ವಸ್ತುಗಳು ಯಾವ ಲೂಟಿ ಆಗಿದಾವೆ ಹಿಂದೂಗಳು ವಾಪಸ್ ಕೊಡಬೇಕು ಅಂತ ಮಾತುಕತೆ ನಡೆಯುತ್ತೆ. ಇಡೀ ವಾತಾವರಣ ತಿಳಿಯಾಗತ್ತೆ. ಆ ಸಂದರ್ಭದಲ್ಲಿ IPS ಆಫೀಸರ್ಗಳ ಬಳಗದಲ್ಲಿ ಅತಿ ದೊಡ್ಡ ವ್ಯಕ್ತಿಯಾಗಿ ಹೊರಹೊಮ್ಮುತ್ತಾರೆ ಅಜಿತ್ ಡೋವಾಲ್. ಅಜಿತ್ ಡೋವಾಲ್ ಯಾವಾಗ ಈ ರೀತಿಯಾದಂಥ ಹೆಸರನ್ನು ಮಾಡ್ತಾರೋ ತಕ್ಷಣ ಕೇಂದ್ರ ಈತನನ್ನು ಗಮನಿಸುತ್ತೆ, ಈತನ ಚಾಣಾಕ್ಷತೆಯನ್ನು ಗಮನಿಸುತ್ತೆ. ಈತನನ್ನು ಕರೆಸಿಕೊಂಡು 1972ರ ಮೇನಲ್ಲಿ IB ಆಫೀಸರ್ನನ್ನಾಗಿ ಈತನನ್ನು ನಿಯುಕ್ತಿಯ ಮಾಡ್ತಾರೆ. ಯಾವಾಗ IB officer ಆಗ್ತಾರೋ ಅಲ್ಲಿಂದ ಇವರ ನಿಜವಾದಂಥ ತಂತ್ರಗಾರಿಕೆ ಹೊರಗಡೆ ಪ್ರಪಂಚಕ್ಕೆ ಗೊತ್ತಾಗಲಿಕ್ಕೆ ಶುರುವಾಗುತ್ತೆ. ಮಿಜೋರಾಂ ಭಾರತದ ಭಾಗ ಆಗಿರಲಿಲ್ಲ, ಈಶಾನ್ಯ ರಾಜ್ಯವಾಗಿರುವಂಥ ಮಿಜೋರಾಂ. ಅಲ್ಲಿ ಈ ಲಾಲ್ ಡೆಂಗಾ ಎನ್ನುವಂಥ ಒಬ್ಬ ವ್ಯಕ್ತಿ ಪ್ರತ್ಯೇಕತಾವಾದಿ ಭಾಳ ದೊಡ್ಡ ಮಟ್ಟದ ಅರಾಜಕತೆಯನ್ನು ಸೃಷ್ಟಿ ಮಾಡಿಬಿಟ್ಟಿರ್ತಾನೆ. ಈತ ಮಿಜೋರಾಂ ನ್ಯಾಷನಲ್ ಫ್ರಂಟ್ ಅಂತ ಮಾಡ್ಕೊಂಡಿರ್ತಾನೆ. ಈ ಮಿಜೋರಾಂ ನ್ಯಾಷನಲ್ ಫ್ರಂಟ್ ಏನಿದೆ ಅದು ಮಿಜೋರಾಮನ್ನು ಭಾರತ ದೇಶದಿಂದ ಪ್ರತ್ಯೇಕ ಮಾಡಬೇಕು, ನಮಗೆ ಪ್ರತ್ಯೇಕ ಅಸ್ತಿತ್ವ ಬೇಕು, ನಮ್ಮದೇ ಸರ್ಕಾರ ಮಾಡಬೇಕು ಅಂತ. ಈತನ ಕಿರುಕುಳ ಯಾವ ಮಟ್ಟಿಗಿರುತ್ತೆ ಅಂತಂದರೆ ಕೇಂದ್ರ ಸರ್ಕಾರಕ್ಕೆ ಏನು ಮಾಡಬೇಕು ಅರ್ಥ ಆಗಲಾರದ ಸ್ಥಿತಿ ಇರುತ್ತೆ. ಇಂದಿರಾ ಗಾಂಧಿಯ ಸರ್ಕಾರ ನಡೀತಿರುತ್ತೆ. ಇಂದಿರಾ ಗಾಂಧಿ ಕರ್ಸ್ಕೋತಾರೆ, ಏನು ಮಾಡ್ತೀಯೋ ಗೊತ್ತಿಲ್ಲ, ಇದನ್ನು ನೀನು ಸೆಟ್ಲ್ ಮಾಡಬೇಕು ಅಂತ ಹೇಳ್ತಾರೆ. ತಕ್ಷಣದಲ್ಲಿ ಈತ ಮಿಜೋರಾಂಗೆ ತೆರಳ್ತಾರೆ. ಮೊದಲು ಈತನ ನಿಜವಾದ ಶಕ್ತಿಯನ್ನು ಲಾಲ್ ಡೆಂಗಾದು ಅದನ್ನು ಸ್ಟಡಿ ಮಾಡಲಿಕ್ಕೆ ಶುರು ಮಾಡ್ತಾರೆ. ಆತನ ಹಿಂದೆ 7 ಜನ ಅತ್ಯಂತ ಕಟ್ಟ ಉಗ್ರಗಾಮಿಗಳು ಇಡೀ ಸಂಘಟನೆಯನ್ನು ನೋಡ್ಕೋತಾ ಇರ್ತಾರೆ. ಹೇಗೆ ಪರಿಸ್ಥಿತಿಯನ್ನು ನಿಯಂತ್ರಣಕ್ಕೆ ಬರಲಾರ್ದ ಹಾಗೆ ಮಾಡಬೇಕು, ಹೇಗೆ ನಿರಂತರವಾದ ಹಿಂಸಾಚಾರ ನಡಿಬೇಕು, ಎಲ್ಲವನ್ನೂ ಅತ್ಯಂತ ಚಾಕಚಕ್ಯತೆಯಿಂದ ಅಚ್ಚುಕಟ್ಟಾಗಿ ನಿರ್ವಹಿಸ್ತಾ ಇದ್ದಂಥವರೇ ಆ 7 ಜನ. ಈತ ಮೊದಲು ಅವರನ್ನು ವಿಶ್ವಾಸಕ್ಕೆ ತೆಗೆದುಕೊಳ್ಳೋಕೆ ಹೋಗ್ತಾರೆ. ವಿಶ್ವಾಸಕ್ಕೆ ತೆಗೆದುಕೊಂಡು ಹೇಳ್ತಾರೆ, ನೋಡು, ನೀನು ಒಂದು ವೇಳೆ ಏನಾದರೂ ಆತನ ಜೊತೆ ಹೋಗ್ಬಿಟ್ರೆ ನಿಮ್ಮನ್ನು ಎಲ್ಲರನ್ನೂ ಮುಗಿಸ್ಬಿಡುತ್ತೆ ಭಾರತ ಸರ್ಕಾರ. ನೀವು ನಿಧಾನಕ್ಕೆ ಮಾಡಿ ಹೇಗಾದರೂ ಮಾಡಿ ನನ್ನ ಪಕ್ಷಕ್ಕೆ ಸೇರ್ಕೊಳ್ಳಿ. ಈತನನ್ನು ತೊರೆದು ಬಿಡಿ, ನೀವು ಬೇರೆ ದಾರಿನೇ ಇಲ್ಲ, ಇಲ್ಲದೆ ಹೋದರೆ ನೀವು ಯಾರು ಉಳಿಯಲ್ಲ, ಎಲ್ಲರನ್ನೂ ಮಟಾಶ್ ಮಾಡಿ ಹಾಕಿಬಿಡಲಾಗತ್ತೆ. 7 ಜನರಲ್ಲಿ 6 ಜನ ಈತನಿಗೆ ಸರೆಂಡರ್ ಆಗಿಬಿಡ್ತಾರೆ. ಲಾಲ್ಡೆಂಗ ಕಕ್ಕಾಬಿಕ್ಕಿ ಆಗಿಬಿಡ್ತಾನೆ. ಏನಿದು, ಯಾವ ಹಿಂಸಾಚಾರವನ್ನು ಈ ಮಟ್ಟಿಗೆ ತೆಗೆದುಕೊಂಡು ಹೋಗಿದ್ನೋ, ಯಾವ ಸಂಘಟನೆಯನ್ನು ಈ ಮಟ್ಟಿಗೆ ಬೆಳೆಸಿದ್ನೋ, ನನ್ನ ಅತ್ಯಂತ ನಿಷ್ಠರಾದಂಥ ವ್ಯಕ್ತಿಗಳನ್ನ ಈ ರೀತಿ ಮಾಡಿದ್ರಲ್ಲ ಅಂಥೇಳಿ ಆತ ಕೊನೆಗೆ ಶರಣಾಗತಿ ಆಗಬೇಕಾಗತ್ತೆ. ಭಾರತದ ಜೊತೆ ಆಕ್ಸೆಷನ್ಗೆ ಒಪ್ಪಿಗೆಯನ್ನು ಕೊಡಬೇಕಾಗತ್ತೆ. 16 ಮೇ 1975ಕ್ಕೆ ಲಾಲ್ ಡೆಂಗಾಗಿ ಶರಣಾಗತಿ ಮಾಡಲಿಕ್ಕೆ ಹೇಳಲಾಗತ್ತೆ. ಯಾವಾಗ ಮಿಜೋರಾಂ ಭಾರತದ ಪಾಲಾಗತ್ತೋ ಆವಾಗ ಸಿಕ್ಕಿಂನಲ್ಲಿ ತಾಪತ್ರಯ ಶುರು ಆಗಿಬಿಡುತ್ತೆ. ಸಿಕ್ಕಿಂ ಆವಾಗ ಭಾರತದ ಭಾಗ ಆಗಿರೋದಿಲ್ಲ. ಸಿಕ್ಕಿಂನಲ್ಲಿ ಒಬ್ಬ ರಾಜ ಇರ್ತಾನೆ. ಆ ರಾಜ ಅಮೇರಿಕದ CIA agent ಒಬ್ಬಳ ಹನಿ ಟ್ರಾಪಿಗೆ ಒಳಗಾಗಿಬಿಟ್ಟಿರ್ತಾನೆ. 72ರಿಂದ 74ರವರೆಗೂ ಈ ಮಿಜೋರಾಂ ಸಮಸ್ಯೆಯನ್ನು ಸಂಪೂರ್ಣವಾಗಿ ಬಗೆಹರಿಸ್ತಾರೆ ಅಜಿತ್ ಡೋವಾಲ್ ಅವರು. ಅದಾದ ಮೇಲೆ ಯಾವಾಗ ಈತನ ಅಲ್ಲಿ ಕೆಲಸ ಮುಗಿಯುತ್ತೋ, ಮಿಜೋರಾಂ ಸರ್ಕಾರ ಭಾರತದ ಭಾಗವಾಗಿ ಮಿಜೋರಾಂ ಸೇರಿಕೊಳ್ಳುತ್ತೋ, ಆವಾಗ ಸಿಕ್ಕಿಂನ ಜವಾಬ್ದಾರಿಯನ್ನು ಈತನ ಮೇಲೆ ಹಾಕಲಾಗುತ್ತೆ. ಸಿಕ್ಕಿಂನ ರಾಜ USನ CIAನ ಹನಿ ಟ್ರಾಪ್ ಆಗಿಬಿಟ್ಟಿರ್ತಾನೆ. ಅಲ್ಲಿ ಒಬ್ಬ ಸುಂದರಿಯ ಜೊತೆ ಆತ ರಾಣಿಯನ್ನಾಗಿ ಮಾಡಿಕೊಂಡು ಸಿಕ್ಕಿಂನ ಪ್ರತ್ಯೇಕವಾಗಿ ಮಾಡಬೇಕು ಅಂತ ಹೋರಾಟವನ್ನು ಪ್ರಾರಂಭ ಮಾಡಿರ್ತಾನೆ. ಆ ಸಂಪೂರ್ಣವಾದಂಥ ಆಪರೇಷನನ್ನು ನಿಭಾಯಿಸಿ ಈ ಅಜಿತ್ ಡೋವಾಲ್ ಅವರು 16 ಮೇ 1975ಕ್ಕೆ ಸಿಕ್ಕಿಂ ಭಾರತದ ಭಾಗವಾಗಿ ಆಗುವ ಹಾಗೆ ನೋಡ್ಕೋತಾರೆ ಮತ್ತು ಸಿಕ್ಕಿಂನಲ್ಲಿದ್ದಂಥ ಸಂಪೂರ್ಣ ದಳ್ಳುರಿಯನ್ನು ಖಲಾಸ್ ಮಾಡ್ತಾರೆ. 80ರ ದಶಕ ಅದೇ ತಾನೇ ಆಪರೇಷನ್ ಬ್ಲೂ ಸ್ಟಾರ್ ಮುಗಿದು ಈ ದಳ್ಳುರಿ ಏನಿದೆ, ಖಲಿಸ್ತಾನಿ ದಳ್ಳುರಿ ಕಡಿಮೆ ಆಗಿರುತ್ತೆ, ಬಿಂಡ್ರನ್ವಾಲೆನ ದಳ್ಳುರಿ ಕಡಿಮೆ ಆಗಿರುತ್ತೆ. ಆದರೆ ಸಂಪೂರ್ಣವಾಗಿ ಈ ಆಪರೇಷನ್ ಯಶಸ್ವಿಯಾಗಿರೋದಿಲ್ಲ. ಇನ್ನೂ ಒಂದಷ್ಟು ಜನ ಉಗ್ರರು ಅದೇ ಅಮೃತ್ಸರ್ ಟೆಂಪಲ್ನಲ್ಲಿ ಉಳ್ಕೊಂಡಿರ್ತಾರೆ. ಅವಾಗ ಅಗೇನ್ ಅಜಿತ್ ಡೋವಾಲ್ ಅವರಿಗೆ ಅಲ್ಲಿಯ ಜವಾಬ್ದಾರಿಯನ್ನು ಹಾಕಲಾಗತ್ತೆ. ಅಜಿತ್ ಡೋವಾಲ್ ನೇರವಾಗಿ ಅಮೃತ್ಸರದ ಟೆಂಪಲ್ ಒಳಗಡೆ ಹೋಗಲಾರದೆ ಒಬ್ಬ ರಿಕ್ಷಾವಾಲನಾಗಿ ಹೋಗಿ ಅಲ್ಲಿಯ ಸಂಪರ್ಕವನ್ನು ಬೆಳೆಸ್ತಾರೆ. ಸಂಪರ್ಕವನ್ನು ಬೆಳೆಸಿ ಒಳಗಡೆ ಇರುವಂಥ ಟೆರರಿಸ್ಟ್ಗಳು ಯಾರಿದ್ದಾರೆ ಅವರಿಗೆ ಹೋಗಿ ಹೇಳ್ತಾರೆ, ನಾನು ISI ಪಾಕಿಸ್ತಾನದಿಂದ ಬಂದಿರುವಂಥ ಒಬ್ಬ ಏಜೆಂಟು, ಇಲ್ಲಿ ನಾನು ರಿಕ್ಷಾವಾಲನಾಗಿ ಹೊರಗಡೆ ನಟಿಸ್ತಾ ಇರ್ತೀನಿ, ನಿಮ್ಮ ಜೊತೆ ಸಂಬಂಧವನ್ನು ಬೆಳೆಸ್ತಾ ಇರ್ತೀನಿ, ಸುತ್ತಲೂ CRPFನವರು ನಿಮ್ಮ ಸುತ್ತಲೂ ಭದ್ರತೆಯನ್ನು ಹಾಕ್ಕೊಂಡಿದ್ದಾರೆ, ನಿಗಾವಣೆ ಇಟ್ಟಿದ್ದಾರೆ, ನಿಮ್ಮನ್ನು ಮುಗಿಸ್ಬೇಕು ಅಂತ ಪ್ರಯತ್ನ ಮಾಡ್ತಾ ಇದ್ದಾರೆ, ನಾನು ಹೇಳಿದ ಹಾಗೆ ಕೇಳಿದರೆ ನಿಮಗೆ ನ್ಯಾಯ ಸಿಗತ್ತೆ ಅಥವಾ ನೀವು ಇಲ್ಲಿಂದ ಬಚಾವಾಗ್ಲಿಕ್ಕೆ ಸಾಧ್ಯ ಇದೆ ಅಂತ ಹೇಳ್ತಾರೆ. ಅಲ್ಲಿರುವಂಥ ಟೆರರಿಸ್ಟ್ಗಳು ಈತನನ್ನು ನಂಬುತ್ತಾರೆ. ಏಕೆಂದರೆ ಒಳಗೆ ಹೋಗಲಿಕ್ಕೆ ಹೊರಗೆ ಬರಲಿಕ್ಕೆ ಅವಕಾಶ ಇದ್ದದ್ದು ಇವನೊಬ್ಬನಿಗೆ. ಆತ ಒಳಗಡೆ ಇರುವಂಥ ಎಲ್ಲ ಪ್ಲ್ಯಾನ್ಗಳನ್ನು ಸಂಪೂರ್ಣವಾಗಿ ರೆಡಿ ಮಾಡ್ತಾರೆ. ರೆಡಿ ಮಾಡಿ CRPFನ ಸಾಲಲ್ಲ ಅಂತೇಳಿ ನ್ಯಾಷನಲ್ ಸೆಕ್ಯೂರಿಟಿಯನ್ನು ಕರೆಸ್ಕೋತಾರೆ, ನ್ಯಾಷನಲ್ ಸೆಕ್ಯೂರಿಟಿ NSG ಕಮಾಂಡೋಗಳನ್ನ ಕರೆಸ್ಕೋತಾರೆ. ಒಳಗಡೆ ಪವರ್ ಕಟ್ ಮಾಡಲಾಗತ್ತೆ.
ಒಳಗಡೆ ಆಹಾರ ಹೋಗಲಾರ್ದಾಗೆ ನೋಡ್ಕೊಳ್ಳಾಗತ್ತೆ, ನೀರು ದಕ್ಕಲಾಗದಾಗೆ ಮಾಡಲಾಗತ್ತೆ. ಅವಾಗ ವಿಲವಿಲ ಒದ್ದಾಡದಂಥ ಭಯೋತ್ಪಾದಕರು ಒಬ್ಬೊಬ್ಬರಾಗಿ ಹೊರಗೆ ಬರ್ಲಿಕ್ಕೆ ಶುರು ಮಾಡ್ತಾರೆ. ನೀರೇ ಇಲ್ಲದೆ ಬಾಯಾರಿಕೆ, ಇನ್ನಿಲ್ಲದ ಹಾಗೆ ಬಿಸಿಲು, ಪಂಜಾಬದ ಬಿಸಿಲನ್ನು ನೋಡಿದರೆ ನೀವು ಮೇ 15ಕ್ಕೆ ಹೇಗಿರುತ್ತೆ ಅಂತ. ಅವರೆಲ್ಲರೂ ಸರೆಂಡರ್ ಆಗುವ ಹಾಗೆ ಒಂದು 3 ಜನರನ್ನು ಮುಗಿಸಲಾಗತ್ತೆ, ಸರೆಂಡರ್ ಆಗುವ ಹಾಗೆ ನೋಡಿಕೊಳ್ಳಲಾಗತ್ತೆ. ಆಪರೇಷನ್ ಬ್ಲ್ಯಾಕ್ ಥಂಡರನ್ನು ಯಶಸ್ವಿಗೊಳಿಸಿದಂಥ ಸಾರ್ಥಕ್ಯ ಈ ಅಜಿತ್ ಡೋವಾಲ್ ಅವ್ರಿಗೆ ಬರುತ್ತೆ. ನ್ಯಾಷನಲ್ ಗ್ಯಾಲಂಟ್ರಿ ಅವಾರ್ಡನ್ನು ಅವ್ರಿಗೆ ಕೊಡಲಾಗತ್ತೆ ಅಜಿತ್ ಡೋವಾಲ್ ಅವರಿಗೆ. 1972ರಲ್ಲಿ ಭಾರತದಲ್ಲಿ ನ್ಯೂಕ್ಲಿಯರ್ ಟೆಸ್ಟ್ ಆಗುತ್ತೆ. ಪಾಕಿಸ್ತಾನ ಒದ್ದಾಡ್ಲಿಕ್ಕೆ ಶುರುವಾಗುತ್ತೆ. ಯಾವಾಗ ಭಾರತದಲ್ಲಿ ನ್ಯೂಕ್ಲಿಯರ್ ಪವರ್ ಇದೆ ಅಂತ ಗೊತ್ತಾಗುತ್ತೋ ಪಾಕಿಸ್ತಾನ ನಾವು ಕೂಡ ಯಾಕೆ ಮಾಡಬಾರ್ದು ಅಂತ ಅಲ್ಲಿರುವಂಥ ಡಾಕ್ಟರ್ AQ Khan ಇನ್ನಿಲ್ಲದ ಹಾಗೆ ತನ್ನ ತಂತ್ರಗಾರಿಕೆಯನ್ನು ಶುರು ಮಾಡ್ತಾನೆ. ಒಂದು ಕಡೆ ಫ್ರಾನ್ಸ್ ಮತ್ತು ಚೈನಾದ ಸಹಾಯವನ್ನು ಬೇಡಲಿಕ್ಕೆ ಪ್ರಯತ್ನ ಮಾಡ್ತಾನೆ. ಫ್ರಾನ್ಸ್ ಯಾವಾಗ ಭಾರತದ ವಿರುದ್ಧವಾಗಿ ಈತ ಮಾಡ್ತಾನೆ ಅಂತ ಗೊತ್ತಾಗುತ್ತೋ ಫ್ರಾನ್ಸ್ ನಿರಾಕರಣೆ ಮಾಡುತ್ತೆ, ಚೈನಾ ಸಹಾಯ ಮಾಡಲಿಕ್ಕೆ ಶುರು ಮಾಡುತ್ತೆ. ಆವಾಗ ಭಾರತದಿಂದ ಈತನನ್ನು ಪಾಕಿಸ್ತಾನಕ್ಕೆ ಕಳಿಸಲಾಗತ್ತೆ. ಅಲ್ಲಿ ಅಣ್ವಸ್ತ್ರ ಪರೀಕ್ಷೆ ಯಾವ ರೀತಿ ನಡೀತಾ ಇದೆ ತಿಳಿಸ್ಕೊಡು ಅಂತ ಭಾರತ ಈತನನ್ನು ಅಲ್ಲಿ ಡೆಪ್ಯೂಟ್ ಮಾಡುತ್ತೆ. ಇವರ ಅಣ್ವಸ್ತ್ರ ತಯಾರಿಕಾ ಕೇಂದ್ರ ನಡೀತಾ ಇರುತ್ತೆ. ಅದರ ಎದುರುಗಡೆ ಭಿಕ್ಷುಕನಾಗಿ ಹೋಗಿ ಕೂತ್ಕೋತಾರೆ ಅಜಿತ್ ಡೋವಾಲ್. ಸುಮ್ಮನೆ ಆಲೋಚನೆ ಮಾಡಿ, ಒಬ್ಬ ವ್ಯಕ್ತಿ ಯಾವ್ಯಾವ ವೇಷವನ್ನು ಧರಿಸಿ, ಮಾರುವೇಷವನ್ನು ಧರಿಸಿ ಭಾರತಕ್ಕೋಸ್ಕರ ಕೆಲಸ ಮಾಡಿದ್ರು ಅವರ ಸೇವೆ ಹೇಗಿದೆ ಅನ್ನೋದನ್ನು ಸುಮ್ಮನೆ ಗಮನಿಸಿ ನೋಡಿ. ಭಿಕ್ಷುಕನಾಗಿ ಹೋಗಿ ಕೂತ್ಕೋತಾರೆ, ಒಳಗಡೆ ನಡೀತಾ ಇರುವಂಥ ವಿದ್ಯಮಾನಗಳು ಗೊತ್ತಾಗೋದಿಲ್ಲ. ಆವಾಗ ಎದುರುಗಡೆ ಒಬ್ಬ ಸಲೂನನ್ನು ಕ್ಷೌರಿಕ ಕೂತಿರ್ತಾನೆ. ಈ ಒಳಗಡೆ ಇರುವಂಥ ಖಾನ್ ರಿಸರ್ಚ್ ಸೆಂಟರ್ ಒಳಗಡೆ ಇರುವಂಥ ವಿಜ್ಞಾನಿಗಳು ತಮ್ಮ ಕಟಿಂಗ್ ಮಾಡಿಸ್ಲಿಕ್ಕೋಸ್ಕರ ಆ ಕ್ಷೌರಿಕನ ಅಂಗಡಿಗೆ ಬರ್ತಾ ಇರ್ತಾರೆ. ಈತ ನಿಧಾನಕ್ಕೆ ಆ ಕ್ಷೌರಿಕನ ಸ್ನೇಹವನ್ನು ಬೆಳೆಸ್ತಾರೆ, ಪೇಪರ್ ಓದ್ಲಿಕ್ಕೆ ಹೋದವ್ರ ಥರ ಮಾಡ್ತಾರೆ. ಕೊನೆಗೆ ಅಲ್ಲಿಯ ವಿಜ್ಞಾನಿಗಳ ಕೂದಲನ್ನು ತೆಗೆದುಕೊಂಡು ಭಾರತಕ್ಕೆ ಕಳಿಸ್ತಾರೆ. ಒಳಗಡೆ ಯುರೇನಿಯಂ ಎನ್ರಿಚ್ಮೆಂಟ್ ನಡೀತಾ ಇದೆಯಾ, ವಿಕಿರಣದ ಅಂಶಗಳು ಇದರಲ್ಲಿದ್ದಾವ, ಪರೀಕ್ಷೆ ಮಾಡಿ ಅಂತ ಭಾರತಕ್ಕೆ ಕಳಿಸ್ತಾರೆ. ಸ್ಪಷ್ಟವಾಗಿ ಮಾಹಿತಿ ಸಿಗತ್ತೆ, ಈ ರೀತಿಯಾದಂಥ ವಿಜ್ಞಾನಿಗಳು ಒಳಗಡೆ ಯುರೇನಿಯಂ ಎನ್ರಿಚ್ಮೆಂಟ್ ಆಗ್ತಾ ಇದೆ, ಜೊತೆಗೆ ವಿಕಿರಣ ಆ ಕೂದಲುಗಳಲ್ಲಿ ಕಂಡುಬರುತ್ತೆ. ಚಾಕಚಕ್ಯತೆಯಿಂದ ಭದ್ರತಾ ಬೇಹುಗಾರಿಕೆಯನ್ನು ಮಾಡಿದಾರೋ ಅವ್ರಿಗೆ 1988ರಲ್ಲಿ ಕೀರ್ತಿ ಚಕ್ರ ಅಂತೇಳಿ ಒಂದು ಅವಾರ್ಡನ್ನು ಕೊಡಲಾಗತ್ತೆ. 1990ರಲ್ಲಿ ಈತನನ್ನು ಕಾಶ್ಮೀರಕ್ಕೆ ಕಳಿಸಲಾಗತ್ತೆ. ಕಾಶ್ಮೀರದಲ್ಲಿ ಒಂದು ಕಡೆ ಆವಾಗ ನ್ಯಾಷನಲ್ ಫ್ರಂಟ್, ಈಗೇನು ಫಾರೂಕ್ ಅಬ್ದುಲ್ಲಾನ ತಂದೆ ಇದಾರಲ್ಲ ಅವ್ರು ನಡೆಸ್ತಾ ಇರ್ತಾರೆ, ಶೇಖ್ ಅಬ್ದುಲ್ಲಾ. ಮತ್ತೊಂದು ಕಡೆ ಮುಫ್ತಿ ಮೊಹಮ್ಮದ್ ಸಯೀದ್, ಆತನ ಡೆಮೋಕ್ರೆಟಿಕ್ ನ್ಯಾಷನಲ್ ಫ್ರಂಟ್ ಅಂತ ಇರುತ್ತೆ. ಆ ಡೆಮೋಕ್ರೆಟಿಕ್ ನ್ಯಾಷನಲ್ ಫ್ರಂಟನ್ನು ಕಾಂಗ್ರೆಸ್ ಜೊತೆ ವಿಲೀನ ಮಾಡಿಸ್ತದೆ ಕಾಂಗ್ರೆಸ್. ಯಾಕಂದರೆ ಕಾಂಗ್ರೆಸ್ ತನ್ನ ಅಸ್ತಿತ್ವವನ್ನು ಉಳಿಸ್ಲಿಕ್ಕೋಸ್ಕರ ಕಾಶ್ಮೀರದಲ್ಲಿ ಪ್ರಯತ್ನ ಮಾಡ್ತಾ ಇರುತ್ತೆ. ಒಂದೊಂದು ಕತೆಗಳನ್ನು ಹೇಳ್ತಾ ಹೋದರೆ ಒಂದು ದೊಡ್ಡ ಅಧ್ಯಾಯವಾಗತ್ತೆ. ಅಂಥ ಕೆಲಸಗಳನ್ನು ಅಜಿತ್ ಡೋವಲ್ ಮಾಡಿದ್ದಾರೆ. ನೇಪಾಳದಿಂದ ಈ ಡೆಲ್ಲಿಗೆ ಒಂದು ವಿಮಾನ ಬರ್ತಾ ಇರ್ತದೆ, IC 88814 ಅಂತೇಳಿ. ಅದನ್ನು ಇದ್ದಕ್ಕಿದ್ದ ಹಾಗೆ 5 ಜನ ಭಯೋತ್ಪಾದಕರು ಹೈಜಾಕ್ ಮಾಡಿಬಿಡ್ತಾರೆ. ಅವರ ಗುರಿ ಇದ್ದದ್ದೇನಪ್ಪ ಅಂತಂದರೆ, ನಮ್ಮ 36 ಟೆರರಿಸ್ಟ್ಗಳನ್ನು ಬಿಡಬೇಕು, $200 ಮಿಲಿಯನ್ ದುಡ್ಡನ್ನು ಭಾರತ ಸರ್ಕಾರ ಕೊಡಬೇಕು, ಇಲ್ಲದೆ ಹೋದರೆ ಎಲ್ಲರನ್ನೂ ಮುಗಿಸ್ಬಿಡ್ತೇನೆ ಅಂತ. 170ರಿಂದ 180 ಜನ ಪ್ಯಾಸೆಂಜರ್ಗಳು ಅದರೊಳಗಡೆ ಇರ್ತಾರೆ. ಭಾರತದಲ್ಲಿ ಇದ್ದಕ್ಕಿದ್ದ ಹಾಗೆ ಅಲ್ಲೋಲ ಕಲ್ಲೋಲ ಆಗುತ್ತೆ, ಅವರ ಕುಟುಂಬದವರ ಆಕ್ರಂದನ ಮುಗಿಲು ಮುಟ್ಟಿಬಿಡುತ್ತೆ, ಸರ್ಕಾರ ಇದ್ದಕ್ಕಿದ್ದ ಹಾಗೆ ಇಕ್ಕಟ್ಟಿಗೆ ಸಿಲುಕಿ ಹಾಕಿಕೊಳ್ಳುತ್ತೆ. ಎಂಥ ಕೆಲಸವನ್ನು ಮಾಡ್ತಾರೆ ಅಜಿತ್ ಡೋವಾಲ್ ಅಂದರೆ, 5 ಜನರ ಟೀಮನ್ನು ಕರ್ಕೊಂಡು ಹೋಗ್ತಾರೆ. ನೋಡಿ, ಆ ವಿಮಾನವನ್ನು ಹೈಜಾಕ್ ಮಾಡಿದ್ದು ಹೇಗೆ ಅಂದರೆ, ನೇಪಾಳದಿಂದ ಹೊರಟಂಥ ಫ್ಲೈಟನ್ನು ತೆಗೆದುಕೊಂಡು ಹೋಗಿ ಅಮೃತ್ಸರದಲ್ಲಿ ಫ್ಯೂಯಲಿಂಗ್ ಮಾಡಬೇಕು ಅಂತ ಪ್ರಯತ್ನ ಮಾಡ್ತಾರೆ. ಅಮೃತ್ಸರಕ್ಕಾಗೋದಿಲ್ಲ, ಅಲ್ಲಿಂದ ಪಾಕಿಸ್ತಾನಕ್ಕೆ ತೆಗೆದುಕೊಂಡು ಹೋಗ್ತಾರೆ, ಅಲ್ಲಿ ಆಗೋದಿಲ್ಲ, ಆಮೇಲೆ ಅಫ್ಘಾನಿಸ್ತಾನಕ್ಕೆ ಬರ್ತಾರೆ. ಹೀಗೆ ಎಲ್ಲ ಕಡೆ ಓಡಾಡದಂಥ ಫ್ಲೈಟನ್ನು ಸ್ವತಃ ಅಜಿತ್ ಡೋವಾಲ್ ಅವರು ಮಾತುಕತೆಯನ್ನು ನಡೆಸಿ, ಯಾವ ಅಫ್ಘಾನ್ನಲ್ಲಿ ಇಳಿದಿತ್ತು ಆ ಅವರ ಜೊತೆ ಮಾತುಕತೆಯನ್ನು ನಡೆಸಿ 3 ಜನ ಮಾತ್ರ ಟೆರರಿಸ್ಟ್ಗಳನ್ನು ಬಿಡೋದು, ಉಳಿದ ಎಲ್ಲ ಪ್ಯಾಸೆಂಜರ್ಗಳನ್ನ ಇವರು ಬಿಡುಗಡೆ ಮಾಡಬೇಕು. ಅವ್ರು ಯಾವ ರೀತಿ ಹೆದರಿಸಿರ್ತಾರೆ ಅಂದರೆ, ನೀವೇನೋ ಅವ್ರು ಒಪ್ಪದೆ ಹೋದರೆ ನಾವೆಲ್ಲ ಆತ್ಮಹತ್ಯಾ ದಳದವರು, ನಾವು ಇಷ್ಟು ಜನ 5 ಜನ ಸಾಯ್ತೀವಿ, ನಿಮ್ಮ 180 ಜನ ಪ್ಯಾಸೆಂಜರು ಸತ್ತೋಗ್ಬಿಡ್ತಾರೆ ಅಂತ ಹೆದರಿಸಿರ್ತಾರೆ. ಸರ್ಕಾರಕ್ಕೆ ಏನು ಮಾಡಬೇಕು ತಿಳಿತಾ ಇರೋದಿಲ್ಲ, ಅಸಹಾಯಕ ಸ್ಥಿತಿ. ಈಗ ಒಂದು ವೇಳೆ ಏನಾದರೂ ಇವರು ಅಲ್ಲಿ ಬಾಂಬ್ ಹಾರಿಸಿಬಿಟ್ರೆ ಸರ್ಕಾರ ಏನೂ ಮಾಡಲಿಲ್ಲ ಅನ್ನುವಂಥ ಅತಿ ದೊಡ್ಡದಾದಂಥ ಕಳಂಕ ಅವ್ರ ಮೇಲೆ ಬರುತ್ತೆ. ಇಂಥ ಸಂದರ್ಭದಲ್ಲಿ ಇದನ್ನು ಹೇಗೆ ಹ್ಯಾಂಡಲ್ ಮಾಡಬೇಕು ಗೊತ್ತಾಗಲಾರ್ದಂಥ ಅತ್ಯಂತ ಸಂದಿಗ್ಧ ಸ್ಥಿತಿಯಲ್ಲಿದ್ದಂಥ ಸರ್ಕಾರವನ್ನು, ಇಕ್ಕಟ್ಟಿನಲ್ಲಿದ್ದಂಥ ಸರ್ಕಾರವನ್ನು ಬಿಡುಗಡೆ ಮಾಡಿಸ್ತಾರೆ ಅಜಿತ್ ಡೋವಾಲ್. ಕೇವಲ 3 ಜನರನ್ನು ಬಿಟ್ಟು ಒಬ್ಬ ವ್ಯಕ್ತಿ ಹತಾಗ್ತಾರೆ, ಉಳಿದ ಎಲ್ಲ ಪ್ಯಾಸೆಂಜರ್ಗಳನ್ನ ಅತ್ಯಂತ ಸುಖರೂಪವಾಗಿ ಇಳಿದು ಬರೋ ಹಾಗೆ ನೋಡ್ಕೋತಾರೆ. ಇದಕ್ಕಿಂತ ಒಬ್ಬ ವ್ಯಕ್ತಿಗೆ ಶ್ರೇಯಸ್ಸು ಸಾರ್ಥಕ್ಯ ಬೇಕನ್ರಿ. ಅಂದರೆ 2008ರಲ್ಲಿ ಗುಜರಾತ್ನಲ್ಲಿ ನರೇಂದ್ರ ಮೋದಿ ಮುಖ್ಯಮಂತ್ರಿಯವರು. ಅವರು ಅಜಿತ್ ಡೋವಾಲ್ನ ಹಿರಿಮೆ ಗೊತ್ತಿರುತ್ತೆ. ಅವ್ರು ಹೇಳ್ತಾರೆ, ನೋಡಿ ನೀವು ಹೇಗಿದ್ರು ಈಗ ರಿಟೈರ್ ಆಗುವ ಸಂದರ್ಭ ನಿಮ್ಮದು, ನೀವೊಂದು ಕೆಲಸ ಮಾಡಿ ನಮ್ಮ ಜೊತೆ ಬಂದು ಬೇಹುಗಾರಿಕೆ ಮತ್ತು ಪೊಲೀಸ್ ವಿಜ್ಞಾನದ ಬಗ್ಗೆ ನೀವು ಸಬ್ಜೆಕ್ಟ್ಗಳನ್ನು ಮಾಡಿ ಒಂದು ದೊಡ್ಡದಾದಂಥ ಯೂನಿವರ್ಸಿಟಿ, ದೇಶದಲ್ಲೇ ಅದ್ವಿತೀಯವಾದ ಯೂನಿವರ್ಸಿಟಿ ಮಾಡೋಣ. ಏಕೆಂದರೆ ನಿಮ್ಮ ಹತ್ರ ಅಷ್ಟು ಅಕಾಡೆಮಿಕ್ಕಾಗಿ ನಿಮಗೆ ನಾಲೆಡ್ಜ್ ಇದೆ, ಜೊತೆಗೆ ನಿಮ್ಮ ಹತ್ರ ಇಷ್ಟೆಲ್ಲ ಅನುಭವಗಳಿದ್ದಾವೆ, ನೀವು ಹೊಸ ಬ್ಯಾಚ್ಗಳನ್ನು ತಯಾರಾಗಲಿಕ್ಕೆ ಸಾಧ್ಯ ಆಗುತ್ತೆ, ಗುಜರಾತಲ್ಲಿ ಮಾಡೋಣ ಅಂತ ಹೇಳ್ತಾರೆ. 2005ರಲ್ಲಿ ದಾವೂದ್ ಇಬ್ರಾಹಿಂ ತನ್ನ ಮಗಳ ಮದುವೆಯನ್ನು ಮಾಡಬೇಕು ಅಂತ ಮೆಕ್ಕಾದಲ್ಲಿ ಮೆಹರೂಫ್ ಅಂತ ಆಕೆ ಹೆಸರು, ಜಾವೇದ್ ಮಿಯಾದ ಅನ್ನೋ ಮಗನಾದಂಥ ಜುನೇದನ್ ಜೊತೆ ತನ್ನ ಮಗಳು ಮೆಹರೂಫ್ನನ್ನು ಕೊಟ್ಟು ಮದುವೆ ಮಾಡಬೇಕು ಅಂತ ತಯಾರಿ ಮಾಡಿರ್ತಾನೆ. ಇದು ಅಜಿತ್ ಡೋವಲ್ಗೆ ಗೊತ್ತಾಗ್ಬಿಡುತ್ತೆ. ಆತ ತಕ್ಷಣದಲ್ಲಿ ಪ್ಲ್ಯಾನ್ ಮಾಡಿ ಭಾರತದಿಂದ ಒಂದಷ್ಟು ಜನ ಅವರ ಸರ್ವಿಸ್ ಮುಗಿದೋಗಿರುತ್ತೆ, ಆದರೂ ಕೂಡ ಹೇಗಾದರೂ ಮಾಡಿ ದಾವೂದ್ ಇಬ್ರಾಹಿಂನ ಹಿಡಿಬೇಕು ಅಂತ ಒಂದು ಟೀಮನ್ನು ರೆಡಿ ಮಾಡಿಸಿ ದಿಲ್ಲಿಯ ಒಂದು ಹೋಟೆಲ್ನಲ್ಲಿ ಪ್ಲ್ಯಾನಿಂಗ್ ಮಾಡಿಸಿರ್ತಾರೆ. ದುಬೈನಲ್ಲಿ ಆರತಕ್ಷತೆ ಇದೆ, ಆ ಆರತಕ್ಷತೆಗೆ ಬಂದೇ ಬರ್ತಾನೆ ದಾವೂದ್ ಇಬ್ರಾಹಿಂ. ಈ ಸಂದರ್ಭದಲ್ಲಿ ಆತನನ್ನು ಮುಗಿಸಬೇಕು ಅಂತ ಪ್ಲ್ಯಾನ್ ಆಗುತ್ತೆ. ಪ್ಲ್ಯಾನ್ ಆದ ಸಂದರ್ಭದಲ್ಲಿ ಅವ್ರಿಗೆ ತುಂಬ ಚೆನ್ನಾಗಿ ಗೊತ್ತಿರುತ್ತೆ, ಛೋಟಾ ರಾಜನ್ ಗ್ಯಾಂಗು ದಾವೂದ್ ಇಬ್ರಾಹಿಂ ಗ್ಯಾಂಗು ಆಗೋದಿಲ್ಲ ಅಂತೇಳಿ.
5 ಜನ ಇದಕ್ಕೋಸ್ಕರ ತಯಾರು ಮಾಡಲಾಗಿರುತ್ತೆ. ಅದರಲ್ಲಿ ಇಬ್ಬರು ಶಾರ್ಪ್ ಶೂಟರ್ಗಳು ರೆಡಿ ಆಗ್ತಾರೆ, ಒಬ್ಬ ವಿಕ್ಕಿ ಅಂತ ಮತ್ತು ಫರೀದ್ ಅಂತೇಳಿ. ಇವ್ರ ಮೇಲೆ ಆಲ್ರೆಡಿ ಭಾರತದಲ್ಲಿ ಕೇಸ್ ಇರ್ತವೆ. ಅವ್ರಿಗೆ ಹೇಗೆ ಹೋಗಿ ದುಬೈನಲ್ಲಿ ಈತನ ಹೋಟೆಲ್ ಹಯಾತ್ನಲ್ಲಿ ನಡೆಯೋ ಕಾರ್ಯಕ್ರಮ ಅದು. ಆ ಗ್ರ್ಯಾಂಡ್ ಹಯಾತ್ ಹೋಟೆಲ್ನಲ್ಲಿ ಬರ್ತಾನೆ, ಆತನನ್ನು ಮುಗಿಸ್ಬೇಕು ಅಂತ ಪ್ಲ್ಯಾನ್ ಮಾಡಲಾಗತ್ತೆ. ಆದರೆ ಅಷ್ಟೊತ್ತಿಗೆ ಇಬ್ಬರು ಅಧಿಕಾರಿಗಳು ಬಂದು, ಈತ ಅಧಿಕಾರದಲ್ಲಿರೋದಿಲ್ಲ. ಆವಾಗ ಒಬ್ಬ ಕ್ರೈಮ್ ಬ್ರಾಂಚ್ನ DCP ಆದಂಥ ಧನಂಜಯ್ ಕುಮಾಲ್ಕರ್ ಮತ್ತೊಬ್ಬರು IPS officer ಅಂತ ಮೀರಾ ಬರುವಾಂಕರ್ ಅನ್ನೋರು ಈ ವಿಕಿ ಮತ್ತು ಫರೀದ್ ಅವ್ರನ್ನ ಅರೆಸ್ಟ್ ಮಾಡಿಬಿಡ್ತಾರೆ. ಇವರಿಬ್ಬರು ಕ್ರಿಮಿನಲ್ಗಳು ಅಂತ. ಹಾಗೆ ನೋಡಿದರೆ ಇವರಿಬ್ಬರಿಗೂ ಪಾಸ್ಪೋರ್ಟ್ಗಳನ್ನು ರೆಡಿ ಮಾಡಿಸಿ ಕರೆಕ್ಟಾಗಿ ಗ್ರ್ಯಾಂಡ್ ಹಯಾತ್ ಹೋಟ್ಲಿಗೆ ಏನು ಬೇಕು ಎಲ್ಲ ವ್ಯವಸ್ಥೆಯನ್ನು ಸ್ವತಃ ಅಜಿತ್ ಡೋವಾಲ್ ಮಾಡಿರ್ತಾರೆ. ಅವರ ಜೀವನದ ಗುರಿಯೇ ಯಾರು ಭಾರತದಲ್ಲಿ ಈ ರೀತಿಯಾದಂಥ ಸರಣಿ ಸ್ಫೋಟ ಮಾಡಿದಾರೋ ಅಂಥ ಭೂಗತ ಪಾತಕಿ ದಾವೂದ್ ಇಬ್ರಾಹಿಮನ ಮುಗಿಸ್ಲೇಬೇಕು ಅನ್ನುವಂಥದ್ದು ಅವ್ರದ್ದು ಏಕಮೇವ ಛಲ ಇರುತ್ತೆ. ಆದರೆ ಭಾರತ ಸರ್ಕಾರ ಸಾಥ್ ಕೊಡದೇ ಇರೋದರಿಂದ ಒಂದು ಅದ್ಭುತವಾದಂಥ ಯೋಜನೆ ವಿಫಲಗೊಂಡುಬಿಡುತ್ತೆ. ಮುಂದೆ 2015ರಲ್ಲಿ ಇವರು ಯಾವಾಗ ಮತ್ತೆ ವಾಪಸ್ ನರೇಂದ್ರ ಮೋದಿ ಸರ್ಕಾರ ಬಂದಾಗ ಇವ್ರನ್ನ NSA ಮಾಡಲಾಗುತ್ತೆ, ನ್ಯಾಷನಲ್ ಸೆಕ್ಯೂರಿಟಿ ಅಡ್ವೈಸರ್ ಆಗಿ ವಾಪಸ್ ಸೇವೆಗೆ ತೆಗೆದುಕೊಳ್ಳಲಾಗುತ್ತೆ. 2015 ಜೂನ್ನಲ್ಲಿ ಒಂದು ದೊಡ್ಡದಾದಂಥ ಭಾರತಕ್ಕೆ ಇಕ್ಕಟ್ಟು ಉಂಟಾಗತ್ತೆ. ಏನಪ್ಪ ಅಂದರೆ 46 ಜನ ಭಾರತೀಯ ನರ್ಸ್ಗಳನ್ನು ಇರಾಕ್ನ ಐಸಿಸ್ ಉಗ್ರರು ಅಬ್ಡಕ್ಷನ್ ಮಾಡಿಬಿಟ್ಟಿರ್ತಾರೆ. ಇದು ಭಾರತಕ್ಕೆ ಭಾಳ ದೊಡ್ಡ ಮಟ್ಟಿನ ಸಂದಿಗ್ಧತೆಯನ್ನು ಉಂಟು ಮಾಡಿರುತ್ತೆ. ಏನು ಮಾಡಬೇಕು ತಿಳಿಯಲಾರದಂಥ ಸ್ಥಿತಿ ಇರುತ್ತೆ. ಆವಾಗ ಸ್ವತಃ ಅಜಿತ್ ಡೋವಾಲ್ ಅಲ್ಲಿ ಹೋಗಿ ಅಲ್ಲಿ ಉಗ್ರರ ಜೊತೆ ಮಾತಾಡಿ 46 ಜನ ಭಾರತೀಯ ನರ್ಸ್ಗಳು ಯಾವುದೇ ತೊಂದರೆ ಆಗಲಾರ್ದಾಗಿ ವಾಪಸ್ ಬರುವ ಹಾಗೆ ನೋಡ್ಕೋತಾರೆ. ಇವರು ಮಾಡಿದಂಥ ಪುಲ್ವಾಮಾ ಸರ್ಜಿಕಲ್ ಸ್ಟ್ರೈಕ್ನ ಸಂದರ್ಭದಲ್ಲಿ ನಡೆದಂಥ ಅಭಿನಂದನ್ ವರ್ಧಮಾನ್ ಅವರನ್ನು ವಾಪಸ್ ಕರೆಸ್ಕೊಳ್ಳುವಂಥ ಕಾರ್ಯತಂತ್ರ, ಭಾರತದಲ್ಲಿ ಪಾಕಿಸ್ತಾನದಲ್ಲಿ ನಿರಂತರವಾಗಿ ಈಗ ನಡೀತಾ ಇರುವಂಥ ಅನ್ನೋನ್ ಗನ್ಮ್ಯಾನ್ಗಳಿಂದ ನಡೀತಾ ಇರುವಂಥ ದೊಡ್ಡ ದೊಡ್ಡ ಟೆರರಿಸ್ಟ್ಗಳ ಹತ್ಯೆ, ಭಾಳ ದೊಡ್ಡದಾದಂಥ ಸೇವೆ ಅಜಿತ್ ಡೋವಾಲ್ ಅವ್ರದ್ದಿದೆ. ವಯಸ್ಸು 80ರ ಪ್ರಾಯ, 1945 ಜನವರಿ 20ಕ್ಕೆ ಹುಟ್ಟಿದಂಥ ಮನುಷ್ಯ. 80ರ ಪ್ರಾಯದಲ್ಲೂ ಇವತ್ತಿಗೂ ಪಾದರಸದ ಹಾಗೆ ಓಡಾಡ್ತಾರೆ, ಭಾರತಕ್ಕಾಗಿ ಹಗಲಿರುಳು ಶ್ರಮಿಸ್ತಾರೆ. ಇಂಥವರಿಂದಾಗಿ ಇವತ್ತು ಭಾರತ ಜಾಗತಿಕ ಮಟ್ಟದಲ್ಲಿ ಈ ಮಟ್ಟಿನ ಕೀರ್ತಿಯ ಶೃಂಖಲೆಯಲ್ಲಿ ಕೀರ್ತಿ ಪತಾಕೆಯನ್ನು ಹಾರಿಸ್ತಾ ಇದೆ. ಇಂಥ ಒಬ್ಬ ವೀರ, ಇಂಥೊಬ್ಬ ಸಾಹಸಿ, ಇಂಥೊಬ್ಬ ಅಪ್ರತಿಮವಾದಂಥ ದೂರದರ್ಶಿತ್ವವಂಥ ವ್ಯಕ್ತಿ ಭಾರತದ ಹೆಮ್ಮೆಯ ಪುತ್ರ. ಇದಕ್ಕಿಂತ ಖುಷಿ ಇನ್ನೇನು ಬೇಕ್ರಿ? ಸಂಚಿಕೆ ಇಷ್ಟ ಆದರೆ ದಯವಿಟ್ಟು ಶೇರ್ ಮಾಡಿ. ನಮಸ್ಕಾರ.